Hi everyone, good morning. ನಾನಿವತ್ತು ನನ್ನ ವ್ಲಾಗ್ನಲ್ಲಿ ಪಿರಿಯಾಪಟ್ಟಣ ಸೈಡಲ್ಲಿ ಬೆಳೆಯುವಂಥ ಹೊಗೆ ಸೊಪ್ಪು ಮೇಜರ್ ಕಮರ್ಷಿಯಲ್ ಕ್ರಾಪ್ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತಾ ಇದ್ದೀನಿ ಈ ನನ್ನ ವ್ಲಾಗ್ನಲ್ಲಿ.
ಎರಡು ಸಾವಿರ ಕೆ ಜಿ ಕೆ ಜಿ ಎಷ್ಟಿದೆ?
ಆರು ರೂಪಾಯಿ, ಐದು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ.
ಒಂದು ಟನ್ನಿಗೆ ಹಂಗಾರೆ ಆರು ಸಾವಿರ ರೂಪಾಯಿ ಆಯಿತು. ಅಂದ್ರೆ ಒಂದ್ಸಲಿ ಹೊಗೆ ಸೊಪ್ಪು ಬೇಯ್ಸಕ್ಕೆ ಎರಡು ಟನ್ ಬೇಕಾ?
ಸಾಲದೆಲ್ಲ ನಮ್ಮ.
ಹಾಂ ಹಾಂ ಗ್ರೇಡ್ಗಳ ಬಗ್ಗೆ ಹೇಳಿದ್ರಲ್ಲ, ಇನ್ನೊಂದ್ಸಲ ಹೇಳಿ.
ಅದೇ ಸೊಪ್ಪುಂದ.
ಹಾಂ.
ಅದೇ ಕೆಂಪು ತರ್ಗು, ಕರಿ ತರ್ಗು, ಗ್ರೇಡ್ ಎಕ್ಸ್ ಒನ್, ಕೆಂಪು ಹಸ್ರು, ಹಚ್ಚ ಹಸ್ರು, ಹಚ್ಚ ಕರಿ ತರ್ಗು, ಐ ಆರು ಥರ ತೆಗಿಬೇಕು ಗ್ರೇಡ್.
ಹಾಂ. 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 ಹಾ. ಹಾಂ. ಹಾಂ ಹಾಂ ಹಾಂ.
ಅದು ಸಬ್ ಸಪ್ರೇಟ್ ಬೇಲ್ ಮಾಡಿ ಮಾರ್ಕೆಟ್ ಬಿಡಬೇಕು ಬೇಲ್ ಮಾಡಿ.
ಹ್ಮ್. ಹ್ಮ್, ಅದು ಗ್ರೇಡ್ ಮೇಲೇನು ನಿಮ್ಮ ಬೆಲೆ ಡಿಸೈಡ್ ಆಗುತ್ತೆ, ಸೊಪ್ಪಿನ ಬೆಲೆ.
ಬೇಲ್ ಮೇಲೆ ಡಿಸೈಡ್. ಹಾ, ಅದ್ರ ಮೇಲೆ ಡಿಮ್ಯಾಂಡು ರೈಟ್.
ಈ ಹೊಗೆ ಸೊಪ್ಪು ಬೆಳೆಯಕ್ಕೆ ನೀವು ಲೈಸೆನ್ಸ್ ಏನಾದ್ರು ತಗೋಬೇಕಾ?
ಪಾಸ್ಬುಕ್ ಐತೆ. ಪಾಸ್ಬುಕ್ಗೆ ಸಾವಿರದ ಏಳ್ನೂರ ಐವತ್ತು ಕೆಜಿ ಬಿಡಿಸ್ಕೋತಾರೆ.
ಹಾಂ.
ಎಕ್ಸ್ಟ್ರಾ ಬೇಕು ಅಂದ್ರೆ ತಿರ್ಗಾ ಸಾವಿರ ಕೆಜಿ ಕೊಡ್ತಾರೆ.
ಹೌದಾ?
ಹಾ.
ಹ್ಮ್ ಹ್ಮ್.
ಲೈಸೆನ್ಸ್ ಇರಬೇಕು. ಲೈಸೆನ್ಸ್ ಇಲ್ದ ಹೋದವರು ಬೇರೆಯವ್ರಿಗೆ, ಲೈಸೆನ್ಸ್ ಇರೋರಿಗೆ ಬಿಡ್ಕೋತಾರೆ ಅವರು, ಬೇರೆಯವ್ರಿಗೆ ಇರೋರಿಗೆ.
ಈ ಲೇಬರ್ಸ್ ಖರ್ಚು ತುಂಬಾ ಬರುತ್ತಲ್ಲ?
ಹಾ, ಜಾಸ್ತಿ ಖರ್ಚು ಜಾಸ್ತಿ ಬರ್ತದೆ.
ಹಾಂ, ದಿನಕ್ಕೆ ಎಂಟುನೂರು ರೂಪಾಯಿ ಮತ್ತೆ ಊಟ ತಿಂಡಿ ಎಲ್ಲ.
ಊಟ ತಿಂಡಿ ಎಲ್ಲ ನಮ್ದೇ.
ಹಾಂ.
ಹದಿನೈದು ಸಾವಿರ ಒಂದು ಬ್ಯಾರನ್ಗೆ ಹದಿನೈದು ಸಾವಿರ ಖರ್ಚು ಬರ್ತದೆ.
ಹದಿನೈದು ಸಾವಿರ.
ಹದಿನೈದು ಸಾವಿರ ಖರ್ಚು.
ಈಗ ಹೊಗೆ ಸೊಪ್ಪು ನೀವು ಒಂದು ಎಕರೆಗೆ ಬೆಳಿಬೇಕು ಅಂದ್ರೆ ಎಷ್ಟು ಖರ್ಚು ಬರುತ್ತೆ ಐದು ತಿಂಗಳಿಗೆ?
ಐದು ತಿಂಗಳಿಗೆ ಒಂದು ಎಕರೆ ಬೆಳಿಬೇಕು ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ಖರ್ಚು ಬರ್ತದೆ.
ಹಾಂ. ಐವತ್ತು ಅರವತ್ತು ಸಾವಿರ. ಐವತ್ತು ಅರವತ್ತು ಸಾವಿರ ಖರ್ಚು ಬಂದ್ರೆ ಲಾಭ ಎಷ್ಟು ತಗೊಳ್ತೀರಾ ನೀವು ಖರ್ಚನ್ನು ಕಳೆದು?
ಲಾಭ ಅದು ಮಾ- ಇದು ಡ- ಬಂದಂಗೆ, ಇದು ಫಸ್ಲು ಬಂದಂಗೆ.
ಹಾ.
ಈಗ ಬಂದ್ರೆ ಫಸ್ಲು ಬಂದ್ರೆ ಅದೇ ಆಯ್ತದೆ.
ಹಾಂ.
ಈಗ ಮಳೆಗಾಲ ಈ ವರ್ಷ ಜಾಸ್ತಿ ಅಲ್ವಾ?
ಹಾ.
ಮಳೆ ಜಾಸ್ತಿ ಆಗ್ತದ್ರಿಂದ ಈಗ ಎಲ್ಲವ ಮೂರು ತಿಂಗಳಿಂದ ಮಳೆ ಬಿಟ್ಟಿಲ್ಲ.
ಹಾ.
ಆ, ಅದರಿಂದ ಇಳುವರಿ ಕಮ್ಮಿ ಈ ವರ್ಷ.
ಹಾಂ.
ಇವರು ಇಪ್ಪತ್ತು ರೂಪಾಯಿ ಇವ್ರಿಗೆ ಬಿಟ್ಟು ಬೇರೆ ನೇತಾಕು.
ಹಾಂ ಹಾಂ.
ಬೆಂಕಿ ಹಾಕೋದು ಸಾಯ್ ಸಾಯ್ ಹಾಕೋದು ಐದು ದಿವಸ ಬೇಯಿಸ್ಬೇಕು.
ಬೇಯಿಸ್ಬೇಕು.
ಇದು ಇದು ಎಲ್ಲ ಫುಲ್ ತರಕಾರಿ ಇದಾಗಬೇಕಾರೆ, ಒಣಗ್ಬೇಕಾರೆ.
ಎರಡು ದಿವಸ ಹಣ್ಣು ಮಾಡೋದು, ಎರಡು ನೈಟು ಎರಡು ಹಗಲು ಹಣ್ಣು ಮಾಡೋದು.
ಹಾಂ.
ಐದು ದಿವಸ ಬೇಯಿಸೋದು.
ನೀವು ತತಸ್ನೇ.
ತಾಯಿ ಮನೆ ಇರೋದು, ಬೇರೆ ಮನೇಲಿ ಇರೋದು, ಬಾಡಿಗೆ ಮನೇಲಿ.
ಬಾಡಿಗೆ ಮನೇಲಿ ಇರೋದು ಇವಾಗ ಮದ್ವೆ ಆದ್ಮೇಲೆ?
ಹ್ಮ್, ಸ್ವಂತ ಊರು ಯಜಮಾನ್ರೂರು?
ಯಜಮಾನ್ರೂರು ಬೆಳಗಾವಿ. ಇದೇ ಕೆಲಸ ನಿಮ್ದು ಸೀಸನ್ ಅಲ್ಲಿ? ಹ್ಮ್.
ಯಾವಾಗ್ಲೂ ಹಿಂಗೆ ಕರ್ಕರೆ.
ಗುಣಿ ಹಾಕೋದು, ಗೊಬ್ಬರ ಮಾಡ್ಕೋದು, ಆಮೇಲೆ ಎಲೆ ಮುರಿಯೋದು.
ಹ್ಮ್. ಹ್ಮ್.
ಆಮೇಲೆ ಶುಂಠಿ.
ನೋಡಿ ನೋಡಿ, ಆ ದಾರನ ಎಷ್ಟು ನೀಟಾಗಿ ಹಾಕ್ತೀರಾ ನೀವು. ಹಾ.
ಶುಂಠಿ ಕಳೆಗೆ ಹೋಗೋದು, ಶುಂಠಿ ಹಾಕಕ್ ಹೋಗೋದು.
ಹೋದ್ಮೇಲೆ ಉಟ್ಕೊಳಕಲ್ವ ಹಂಗೈತಾರ.
ಅವ್ರ ತಕ್ಕಂಗ್ ನಾವು ಇರ್ಬೇಕಲ್ವಾ?
ನೋಡ್ಕೋತೀನಿ ಬನ್ನಿ ಆಂಟಿ ನನ್ನ ಜೊತೆ.
ರೂಪ್ ಹಿಂಸೆ ಮಾಡಕಲ್ವಾ? ಬಾ ಬಾ ಬಾ, ಹಿಂಸೆ ಆಯ್ತು ಅನ್ನು ಆ ಸಣ್ಣ ಕರ್ಕೊಂಡು ಹೋಯ್ತೀನಿ ಅಂತ.
ಐದು ಪೈಸದಿಂದ ಹನ್ನೆರಡು ರೂಪಾಯಿ ಹೊಗೆ ಸೊಪ್ಪಿನ ಕಡ್ಡಿ ಬರೋವರೆಗೂ ಇದೇ ಜೀವನ ಮಾಡಿದ್ದೀರಾ ಕಷ್ಟಪಟ್ಟು. ಇದೇ ಥರ ಕಡ್ಡಿಗಳಿಗೆ ಕಟ್ಟೋದು.
ಹಿಂಗೆ ಕಟ್ಟೋದು ಒಂದು ಆರು ಸಿ ಮನೆ ಕಟ್ಟೋರು ಈಗ.
ಏನಂಟಿ ಮನೆ ಕಟ್ಟಿದ್ದೀರಾ?
ಕಟ್ಟೋರೆ ಆಂಟಿ, ತೋರಿಸ್ತೀನಿ.
ಇಲ್ಲ ಆಂಟಿ, ನೀವು ಬೈಯೋದೆಲ್ಲ ವಿಡಿಯೋ ಮಾಡೋಕ್ಕಾಗತ್ತಾ?
ನೋಡಿ, ಅಲ್ಲಿ ಸೊಸೈಟಿ ಐತಲ್ಲ ಸರ್ಕಲ್ ಇಂದ ಹಂಗ ಸ್ವಲ್ಪ ಆ ಕಡೆ ನೋಡೋದು ಸಾಕು.
ಹಾ. ಹ್ಮ್
ಎರಡು ಗಂಡು ಮಕ್ಳು ಎರಡೆರಡು ಮನೆ ಮಾಡಿ ಎರಡೆರಡ್ಗೂ ಎರಡೆರಡು ಎಲ್ಲಿ ಆಗ್ಬಿಟ್ಟ ಎಲೆಯ ನೀನು ಆಡ್ತಿದ್ದಿ ಇಲ್ದೇ ಇರೋದನ್ನೇ ಹೇಳ್ತೀರಿ. ಒಂದೇ ಆಗಿಲ್ಲ, ಎರಡೆರಡು ಆಗ್ಬಿಡ್ತಂತೆ.
ಹಂಗೆ ಒಂದೊಂದು ಕಡ್ಡಿ ಕಟ್ಬಿಟ್ಟು ನೇತಾಕ್ಬಿಡೋದು.
ಅಯ್ಯೋ, ಸೊಸೆ ಮಕ್ಳು ನೋಡ್ಕೋತಾರೆ, ಸೊಸೆ ಮಕ್ಳು ನೋಡ್ಕೋತಾರೆ.
ಅದಕ್ಕೆ ಗಂಡ ನೋಡ್ಬೇಡ ಅಂತ ಹೇಳಿದ.
ಎತ್ತಿ ಕಡೆ ಕಮ್ಮಿ ಮೇಲೆ ಕಂದ.
ಹೆಂಡ್ತಿ ಗಮನ ಇಲ್ಲನೇ ಹಾಗಾದ್ರೆ ಈಗ ಮಾತಾಡ್ಸಕ್ಕಿಲ್ವಾ ಹಾಗಾದ್ರೆ?
ಖುಷಿ ಆಗುತ್ತೆ. ಹಾ, ಸ್ಲಿಪ್ಪರ್ ಬಿಡ್ತೀನಿ. ಓ, ಇದನ್ನ ಬಾರನ್ ಮನೆನೇ ಮಾಡ್ಬಿಟ್ಟಿದ್ದೀರಾ ಫುಲ್ಲು ಹೊಗೆ ಸೊಪ್ಪು ಬೇಯ್ಸಕ್ಕೇನೆ?
ಹಾ ಹಾ, ಈ ಹೀಟಿಂದ ಬೈಯೋದು.
ಹಾ ಹಾ ಇದು
ಈ ಪು ಹಾ ಇದು ಬೆಂಕಿ ಹಾಕಿದ್ರೆ ಹೀಟಲ್ಲಿ ಬೈಯೋದು.
ಇದು ಪೈಪ್ಗಳಿದು.
ಬೆಂಕಿ ಎಲ್ಲಿ? ಸೌದೆ ಒಲೆನಾ?
ಆಚೆ ಕಡೆ ಒಲೆ.
ಹಾ ಹ್ಮ್
ಮೇಡಮ್ ಸೈಡ್ ಮೇಡಮ್ ಸ್ವಲ್ಪ
ಒಳಗಡೆ ಹೋಗಿ ಕಡ್ಡಿ
ಒಳಗಡೆ ಮ್ಯಾಗಡೆಗೆ ಅಂತ ನೇತಾಕೋದು.
ಹತ್ಲಾರಿ ತೋರಿಸ್ತೀನಿ. ಆ ಕಡೆ ಒಲೆ ಐತೆ, ಒಲೆ ಆ ಕಡೆ, ಆ ಕಡೆ ಸೌದೆ ಹಾಕು.
ಸೌದೆ ಒಲೆ ಆ ಕಡೆ ಸೌದೆ ಹಾಕೋದು.
ಹಾ ಹಾ ಅಂದ್ರೆ ಇದಕ್ಕೆ ಬೆಳಕು ಕಡಿಮೆ ಇರ್ಬೇಕಾ?
ಹಾಂ
ಹಾ, ಬೆಳಕೆ
ಬೆಳಕು
ಹಾಂ
ಬೆಳಕು ಇರಲ್ಲ, ಫುಲ್ ಕ್ಲೋಸ್ ಆಗಿರುತ್ತೆ.
ಫುಲ್ಲು ಫುಲ್ಲು ಕ್ಲೋಸ್ಡು ಮತ್ತೆ ಬರೀ ಹೀಟಲ್ಲಿ ಈ ಬೇ
ಹಾಂ ಫುಲ್ ಇದಾಗ ಹಾಂ ವೀಟಲ್ಲಿ ಬೈ.
ಪೈಪ್ ಕಾವು
ಹಾಂ
ಬೇಯ್ಬೇಕು.
ಕಾವಲ್ಲಿ ಮಾತ್ರ.
ಬೆಂಕಿ ಹೀಟಲ್ಲಿ
ಈ ಕಾವು ಎಷ್ಟು ದಿನ ಬೇಯಿಸ್ತೀರಾ ನೀವು?
ಅದೇ ಮೂರು ನೈಟ್ ಮೂರು ಹಗಲು.
ಮೂರು ನೈಟು ಮೂರು ಹಗಲು.
ಫುಲ್ ಬೇಯುತ್ತೆ.
ಹಾಂ
ಹಾಂ, ಒಂದು ಒಂದು ನಿಮಿಷನೂ ಗ್ಯಾಪ್ ಕೊಡಂಗಿಲ್ಲ, ಬೇ ಆಗ್ತಾ ಇರ್ಬೇಕು
ಡೈರೆಕ್ಟ್ ತಗೊಂಡೋಗಿ ಮಾರ್ಕೆಟ್.
ಅದೇ ಗ್ರೇಡ್ ಮಾಡಿಸ್ಬೇಕಲ್ಲ ಮಾರ್ಕೆಟ್ಗೆ.
ಸೌದೆ.
ಹಾಂ ಹಾಂ ಹಾಂ
ಸೆಪ್ಟೆಂಬರ್ ತಿಂಗಳು ಲಾಸ್ಟ್ ಎಂಡ್ ಬನ್ನಿ, ಮಾರ್ಕೆಟ್ನೇ ತೋರಿಸ್ತೀವಿ,
ಹಾಂ
ಇಲ್ಲೇ ಮಾರ್ಕೆಟ್ ನೋಡಿಲ್ವ? ಮಾರ್ಕೆಟ್ ಇಲ್ಲಿ
ಇಲ್ಲ, ನಾನು ಮಾರ್ಕೆಟ್ ನೋಡಿಲ್ಲ.
ಮಾರ್ಕೆಟ್ನೇ ತೋರಿಸ್ತೀವಿ ಸೆಪ್ಟೆಂಬರ್ ಎಂಡ್.
ಅದು ದೊಡ್ಡ ಮಾರ್ಕೆಟ್ ಅದು.
ಹಾಂ ಹಾಂ ಓಕೆ.
ದಿವ್ಸಕ್ಕಿಲ್ಲ ಅಂದ್ರೆ ಹತ್ತು ಕೋಟಿ ಮಾರ್ಕೆಟ್ ಹೇಳ್ತಾರೆ. ನಾನು
ಮಾರ್ಕೆಟ್
ಎಂತ ಒಂದು
ಒಂದು ಕೋಟಿ ಇಲ್ಲ, ಹತ್ತು ಕೋಟಿ
ಡಾಲರ್ ಡಾಲರು
ಒಂದೊಂದು ಬೇಲ್ಗೆ ಈಗ ನೂರೈವತ್ತು ಕೆಜಿ ಹೊಗೆ ಸೊಪ್ಪಿಗೆ ಮುನ್ನೂರೈವತ್ತು ರೂಪಾಯಿ ಇರ್ತದೆ ಅಂತ ಲೆಕ್ಕ ಹಾಕು, ಅಲ್ಲಿಗೆ ಎಷ್ಟಾಯ್ತು?
ಈಗ ಪೈಪ್ ತಿನ್ನು ಬಿಡ.
ಇದನ್ನೆಲ್ಲ ಬೇಯಿಸ್ಬಿಟ್ಟು ಡೈರೆಕ್ಟ್ ಮಾರ್ಕೆಟಿಗೆ ಕೊಟ್ಬಿಡ್ತೀರಾ?
ಗ್ರೇಡ್ ಮಾಡಿ ಬಿಡೋದು.
ಗ್ರೇಡ್ ಮಾಡಬೇಕು.
ಹ್ಞೂ ಹ್ಞೂ ನೀವೇ ಗ್ರೇಡ್ ಮಾಡ್ತೀರಾ, ಮಾರ್ಕೆಟವ್ರು ಮಾಡ್ಕೋತಾರಾ?
ಇಲ್ಲ ಬೇರೆ ಜನ ಜನ ಜನದ ಕೈಲಿ ಮಾಡಿಸೋದು ಇಲ್ಲೇ ನಾವು
ಬೇರೆ ಬೇರೆ ಜನ ಇರ್ತಾರೆ. ಈಗ ಮಾಡಿ ಈಗ ಆ ಸೊಪ್ಪು ಬರ್ತಾರಲ್ಲ ಆ ಥರ
ಇದು ಬೇರೆ ಜನ ಬಂದು
ಈಗ
ಆ ಥರ
ಹಾಂ ಹಾಂ
ಕೆಲ್ಸಕ್ಕೆ ಬಂದವರೆಲ್ಲ ಅವರೇ ಮಾಡ್ಕೊಡ್ತಾರೆ,
ಅವರೇ ಅಲ್ಲಿ.
ಹಾಂ ಹಾಂ
ಎಷ್ಟು ಅಂತ ಗುಡ್ಡೆ ಒಪ್ಕೋಬೇಕು.
ಅವ್ರಿಗೆ ಗುಡ್ಡೆ ಎಷ್ಟು ದುಡ್ಡು ಕೊಡ್ಬೇಕು.
ಹೌದಾ?
ಆಂಧ್ರದವ್ರು ಬರ್ತಾರೆ.
ಈ ಸೌದೆ ಒಲೆಲೇ ಉರಿ ಹಾಕ್ಬೇಕಾ?
ಹಾಂ ಸೌದೆ.
ಬೇರೆ ಏನು ಸಿಸ್ಟಮ್ ಮಾಡ್ಕೊಂಡಿಲ್ಲ ನೀವು, ಸೌದೆನೆ.
ಇಲ್ಲ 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 ಇಲ್ಲ, ಸೌದೆನೆ
ಮಳೆ ಆಗಲ್ಲ ಆದರೆ ಸೌದೆಗಳು ಹೆಂಗೆ ತರ್ತೀರಾ? ಎಲ್ಲ ನೆನೆಯುತ್ತಲ್ಲ.
ಮುಚ್ಕೋಬೇಕು, ಹಾಕ್ಸ್ಬೇಕು.
ಮುಂದೆ ಮುಂದಾಗ್ಲೇ ಹಾಕ್ಸ್ಕೊಂಡು ಒರ್ಸ್ಕೊಂಡು ಮುಚ್ಚಿ ಮಡಿಕೋಬೇಕವ.
ಹಾಂ, ಅಂದರೆ ಸೌದೆ ಅಂದರೆ ಮಾಮೂಲಿ ತೆಂಗಿನ ಸೌದೆಲಿ ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ, ಮಾಮೂಲಿ ಕಾಡು ಜಾತಿ ಸೌದೆ ಅಲ್ಲೇ ಐತಲ್ಲ.
ಅಲ್ಲ, ಅಲ್ಲೇ ಆಯ್ತಲ್ಲ ಸೌದೆ ಗುಡ್ಡೆ.
ಹಾಂ.
ಕಾಳ್ಜಾತಿ, ನೀಲಗಿರಿ, ಸಿಲ್ವಾರ,
ಹೌದೇ ನೀಲಗಿರಿ.
ಸಿಲ್ವಾರ.
ಓ, ಅದನ್ನು ನೀವು ತಗೋತೀರಾ?
ಹುಣ್ಸೆ ಹುಣ್ಸೆ
ದುಡ್ಡಿಗೆ ತಗೋತೀರಾ?
ಹಾಂ ಹಾಂ
ಹಾ ದುಡ್ಡು ದುಡ್ಡಿಗೆ ಒಂದು ಟನ್ಗೆ ಆರು ಸಾವಿರ ಏಳು ಸಾವಿರ.
ಟನ್ಗೆ ಎಂಟು ಸಾವಿರ ಎಂಟು ಸಾವಿರ ಈಗ
ಸಾವಿರ ಕೆಜಿಗೆ ಎಂಟು ಸಾವಿರ ಅದು.
ಹ್ಮ್.
ಗ್ರೇಡ್ ಮಾಡೋದು ಇದು ಕರಿ ತರಗು ಅಂತ ಇದು ಕರಿ ತರಗು, ಕೆಂಪು ತರಗು, ಇದು ಎಕ್ಸ್ ಒನ್, ಇದು ಈ ತರ ಎಲ್ಲ ಆರ್ ಗ್ರೇಡ್ ಮಾಡ್ತೀವಿ.
ನಾಲ್ಕೈದು ಥರ ತೆಗಿಬೇಕು ಇದ್ರಲ್ಲಿ.
ಆರ್ ಗ್ರೇಡ್ ಮಾಡ್ತೀರಾ?
ಇದ್ರಲ್ಲಿ ಆರು ಗ್ರೇಡ್ ಬರ್ತದೆ ಇದ್ರಲ್ಲಿ.
ಹಾ.
ಆ ಹಸಿ ಸೊಪ್ಪು ಈ ತರ ಬೇಯಿಸಿದ ಮೇಲೆ ಈ ತರ ಆಯ್ತದೆ.
ಈ ಥರ ಆಯ್ತದೆ.
ಬೇಯಿಸ್ಬಿಟ್ಟು ಇದನ್ನ ಮಾರ್ಕೆಟ್ ಡೈರೆಕ್ಟ್ ಕೊಡ್ತೀರಾ? ಬಟ್ ಅವರು ಮಾರ್ಬೇಕಾದ್ರೆ ಇದು ಹಿಂಗ್ ರೋಲ್ ಆಗಿರುತ್ತಲ್ಲ ಹೊಗೆ ಸೊಪ್ಪು, ರೋಲ್ ಅವ್ರು ಮಾಡಿರ್ತಾರ, ಹಿಂಗ್ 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 ರೋಲ್ ಮಾಡಿ ಒಂದ್ ಕಡ್ಡಿ ತರ ಕೊಡ್ತಾರಲ್ಲ ಮಾರ್ಬೇಕಾದ್ರೆ, ಅದು ಬೇರೆ.
ಅದೇ ಬೇರೆ. ನಿಪ್ಪಣ್ಣಿ ಅದು, ತಳೆ ಸೊಪ್ಪು ಅದು.
ಇದು ಅದು ನಿಪ್ಪಣಿ, ಇದು
ಇದು ಮಾಮೂಲಿ ಇದು ಇದು
ತಂಬಾಕು. ಮನೆ ಇಲ್ಲ ಅಂದ್ರೆ ಹೆಂಗೆ ಮನೆ ಕಟ್ಕೋಬೇಕಾ ಹೊಗೆ ಸೊಪ್ಪಿಗೆ?
ಇಲ್ಲ ಅಂತಂದ್ರೆ ಕಟ್ಕೋಬೇಕು.
ಸೌದೆ ಎಲ್ಲ ಹಿಂದಿನಿಂದ ಉರಿ ಹಾಕ್ತೀರಾ?
ಹಾ, ಹಿಂದೆಯಿಂದ ಹಾಕೋದು.
ಹಾ ಹಾ. ಓ, ಇಲ್ಲಿ
ಈ ತರ ಉರಿ ಹಾಕೋದು ಈ ಕಡೆ.
ಹಾ, ಉರಿ ಹಾಕ್ಬಿಟ್ಟು ಅದು ಅದು ಒಳಗಡೆ ಪೈಪ್ ಒಳಗಡೆ ಕಾವಿಂದನೇ ಬಿಸಿ ಆಗ್ಬಿಡುತ್ತೆ ಅದು.
ಬೇಯೋದು.
ಮೂರ್ ದಿನ?
ಆ, ಇಲ್ಲ, ಮೂರ್ ನೈಟ್ ಮೂರ್ ಹಗ್ಲು.
ಕಂಟಿನ್ಯೂಸ್ ಆಗ್ತಾನೆ ಇರ್ಬೇಕಾ ಮಧು ಅವರೇ?
ಕೆಡಂಗಿಲ್ಲ, ಉರ್ದಂಗ್ ಉರ್ದಂಗ್ ಸುಮ್ನೆ ಹಾಕ್ತಾ ಇರ್ಬೇಕು.
ಓ ಹೌದ್, ನಿದ್ದೆ ಎಲ್ಲ ವಹಿಸ್ಕೊಬಿಡ್ತೀರಾ ಒಬ್ಬೊಬ್ರು.
ಹೌದು.
ಹಾ ಹಾ.
ಎಲ್ಲೆಲ್ಲ ಆರದ್ಮೇಲೆ ಸ್ಟಾಪ್ ಮುಚ್ಚಿ ತಿರ್ಗಾ ದಿಂಡ ಸೀಸ್ಬೇಕು, ಒಂದ್ ನೈಟ್ ಒಂದ್ ಹಗ್ಲು.
ಹಾ. ಹಾ. ಹಾ ಹಾ ಹಾ.
ಈ ತರ.
ಇವೆಲ್ಲ ಸೌದೆಯಿಂದ ದುಡ್ಡು ಕೊಟ್ಟು ತರ್ತೀರಾ?
ಕೊಡ್ತಾರದು.
ಮನೆನೂ ಎಷ್ಟಾಗುತ್ತೆ ಈ ತರ ಎಲ್ಲ ಮಾಡೋಕೆ?
ಏರ್ ಪೈಪ್ ಇದು.
ಏರ್ ಪೈಪ್ನ ಈ ತರ ನೀವು ಒಂದ್ ಮನೆಯಲ್ಲಿ ಎಲ್ಲ ಸೆಟಪ್ ಮಾಡ್ಕೋಬೇಕು ಹೊಗೆ ಸೊಪ್ಪು ಬೇಯಿಸ್ಕೊಡಕ್ಕೆ ಅಂದ್ರೆ ಎಷ್ಟಾಗುತ್ತೆ ದುಡ್ಡು?
ಹೊಸ್ದಾಗ್ ಕಟ್ಟಿ.
ಹೊಸ್ದಾಗ್ ಕಟ್ಟಿ ಹೊಗೆ ಸೊಪ್ಪು ಮನೆ ಮಾಡಕ್ಕೆ ಏಳು ಲಕ್ಷ ಆಗತ್ತಾ?
ಹೊಸ್ದಾಗ್ ಕಟ್ಟಿ. ಏಳು ಲಕ್ಷ ಜಾಸ್ತಿ ಆಯ್ತದ ಈಗ.
ಹಾ.
ಒಲೆ ಸೆಟ್ಟು ಪ- ಮ- ಮನೆ ಕಟ್ಟಕ್ಕೆ, ಇದು ಬ್ಯಾರಲ್ ಕಟ್ಟಕ್ಕೆ ಆರ್ ಲಕ್ಷ ಆಯ್ತದೆ.
ಹಾ.
ಇನ್ನು ಒಲೆ ಸೆಟ್ಟು ಅದು ಇದು ಅನ್ಕೊಂಡು ಒಂದ್ ಎರಡ್ ಸಾವಿರ ಎರಡು ಲಕ್ಷ ಖರ್ಚಾಯ್ತದೆ, ಎಂಟು ಲಕ್ಷ ಖರ್ಚು ಬರ್ತದೆ.
ರೈತರ ಜೀವನ ಕಷ್ಟ ಅಲ್ವಾ?
ಹಾ, ಎಂಟು ಲಕ್ಷ ಬರ್ತದೆ.
ಸರಿಯಾದ ಬೆಲೆ ಸಿಗ್ಲಿಲ್ಲ. ಮತ್ತೆ ಹೊಗೆ ಸೊಪ್ಪು ಮಳೆ ಆಶ್ರಯದಿಂದ ಬೆಳಿಬೋದಾ?
ಮಳೆ ಇದ್ರೆ ಬೆಳಿಬೋದು, ಮಳೆ ಇಲ್ಲ ಅಂದ್ರೆ ನೀರಿಂದ.
ಜಾಸ್ತಿ ನೀರ್ ಬೇಕಾ, ಮಿತವಾಗಿ ಬೇಕಾ? ಮಾಮೂಲಿ.
ಎಂಟು ದಿವ್ಸಕ್ಕೆ ಒಂದೊಂದು ಅದಕ್ಕೆ ಕೊಡ್ಬೇಕು ನೀರು ಅದಕ್ಕೆ.
ಹಾ ಹಾ ಹಾ.
ಎಂಟು ದಿವ್ಸಕ್ಕೆ ಒಂದ್ಸತಿ ಕೊಡ್ಬೇಕು.
ಇಲ್ಲಿ ಈ ಭೂಮಿನಲ್ಲಿ ಈ ತರ ಪಿರಿಯಾಪಟ್ಟಣ ಸೈಡಲ್ಲಿ ಹೊಗೆ ಸೊಪ್ಪು ಬಿಟ್ರೆ ಬೇರೆ ಯಾವ ಬೆಳೆನೂ ಚೆನ್ನಾಗಿ ಬರಲ್ವಾ?
ಇಲ್ಲ, ಶುಂಠಿ ಬೆಳೀತಾರೆ, ಹೊಗೆ ಸೊಪ್ಪು.
ಹೊಗೆ ಸೊಪ್ಪು.
ಇದು ಇದೀಗ ಹೊಗೆ ಗಿಡ ಆ ತೀರೋಯ್ತು ಅಂದ್ರೆ ತಿರ್ಗಾ ಮಾಮೂಲಿ ಜೋಳ, ರಾಗಿ.
ಹಾ. ಜೋಳ, ರಾಗಿ.
ರಾಗಿ.
ಹ್ಮ್ ಹ್ಮ್ ಹ್ಮ್.
ಮಾಮೂಲಿ ಕಾಳು ಕಡ್ಡಿ ಇವೆಲ್ಲ ಬೆಳಿಬೋದು.
ಹ್ಮ್.
ಆ ಥರ.